ರಹಿಮಾನ್ ರವಣ್ಣಣ್ಣ ಇವತ್ತು ಕೊಳತಮಜಲಿನ ಬಡಗಬೆಲ್ಲೂರು ಗ್ರಾಮದ ಎಲ್ಲ ಮುಸ್ಲಿಂ ಸಮುದಾಯ ಮತ್ತು ಇನ್ನಿತರ ಹಿಂದೂ ಬಾಂಧವರು ನಾವೆಲ್ಲರೂ ಕಲ್ಕೊಂಡಿದ್ದೇವೆ. ನಮಗೆ ಭಾಳ ಬೇಸರದ ಸಂಗತಿ. ಅಮಾಯಕ ಯುವಕರನ್ನು ಈ ರೀತಿ ಮಾಡುವಂಥದ್ದು ಇದು ಪರಮಾತ್ಮ ಮೆಚ್ಚಲಾರದ ವ್ಯವಸ್ಥೆ. ರೈಮಂಡ್ರ ಬಗ್ಗೆ ಯಾರನ್ನು ಕೇಳಿದ್ರು ಕೂಡ ಎಲ್ಲರೂ ನನ್ನ ಮನೆಯ ಮಗ ಅಂತೇಳಿ ಇವತ್ತು ಕೂಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತೇಳಿದರೆ ಅವರ ಕೈಯಿಂದ ಏನೇ ಯಾವ ರೂಪದಲ್ಲಿ ಕೂಡ ಯಾವ ಸಂದರ್ಭದಲ್ಲಿ ಕೂಡ ಏನೆಲ್ಲ ಸಹಾಯ ಮಾಡಿದರೆ ಅಂತೇಳಿ ಅವರಿಗೆ ಮಾತ್ರ, ಅವರಿಗೆ ಅವರು ನಂಬಿರತಕ್ಕಂಥ ದೇವರಿಗೆ ಮಾತ್ರ ಗೊತ್ತಿರ್ಬೋದು. ಥೋಮಸರು ಚೆಂಡು ಆಡ್ತಾಯಿದ್ದರು, ಹಸನಬ್ಬರು, ಹುಸೇನಕ್ಕನ್ರವರು ಎಲ್ಲರೂ ದ ಎಲ್ಲ ಧರ್ಮದ ವಿಶ್ವನಾಥನವರು ಎಲ್ಲರೂ ಸೇರಿಕೊಂಡು ಒಂದು ತಾಯಿಯ ಮಕ್ಕಳಾಗಿ ಆ ಪೊಳಲಿ ಜಾತ್ರೆಯಲ್ಲಿ ಚೆಂಡನ್ನು ಏನು ಆಟ ಆಡುವಂಥ ಒಂದು ಸನ್ನಿವೇಶ ಇತ್ತು. ಇದು ಯಾವ ರೀತಿಯಲ್ಲಿ ಬದಲಾವಣೆ ಆಯಿತಾ, ಯಾವ ಸಂದರ್ಭದಲ್ಲಿ ಬದಲಾವಣೆ ಆಯಿತು, ಇದಕ್ಕೆ ಕಾರಣ ಏನು ಗೊತ್ತಿಲ್ಲ. ಇವತ್ತಿನ ಕಾರ್ಯಕ್ರಮ ಮೊನ್ನೆ ತಾನೇ ನಮ್ಮ ಒಬ್ಬ ನನ್ನ ಆತ್ಮೀಯರು ಹೌದು, ನಮ್ಮ ಎಲ್ಲ ಹಿತೈಷಿಗಳ ಮಿತ್ರರಾದಂಥ ರೈಮನ್ ಕೊಳತಮಜಲ್ರವರು ಒಳ್ಳೆ ಗುಣನಡತೆ ಇರುವಂಥ ಒಬ್ಬ ಯುವ ನಾಯಕ, ಯುವ ವ್ಯಕ್ತಿ. ಅವರು ನಮ್ಮ ಈ ಮಸೀದಿಯಲ್ಲಿ ಒಳ್ಳೆ ಜವಾಬ್ದಾರಿಯುತ ಕಾರ್ಯಗಳನ್ನು ವಹಿಸ್ಕೊಂಡು ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಊರಿನ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲ ಧರ್ಮದರೊಟ್ಟಿಗೆ ಅನ್ಯೋನ್ಯತೆಯಿಂದ ಒಳ್ಳೆ ರೀತಿಯ ನಡವಳಿಕೆಯನ್ನು ಇಟ್ಕೊಂಡು ನಮಗೆ ನಿಮಗೆ ನಮಗೆಲ್ಲರಿಗೂ ಒಬ್ಬ ಪಾತ್ರರಾದರ ಆದಂಥ ರೈಮನ್ ರವಣ್ಣಣ್ಣ ಇವತ್ತು ಕೊಳತಮಜಲಿನ ಬಡಗಬೆಲ್ಲೂರು ಗ್ರಾಮದ ಎಲ್ಲ ಮುಸ್ಲಿಂ ಸಮುದಾಯ ಮತ್ತು ಇನ್ನಿತರ ಹಿಂದೂ ಬಾಂಧವರು ನಾವೆಲ್ಲರೂ ಕಲ್ಕೊಂಡಿದ್ದೇವೆ. ನಮಗೆ ಭಾಳ ಬೇಸರದ ಸಂಗತಿ. ಯಾಕೆಂತೇಳಿದರೆ ಅವರಿಗೆ ಯಾವುದೇ ಜಾತಿ ಧರ್ಮ ಅನ್ನುವಂಥ ಆ ಭಾವನೆ ಅವರ ರಕ್ತದಲ್ಲಿ ಇರ್ತಿರಲಿಲ್ಲ. ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಕೂಡ ಅದು ನಮ್ಮ ಕಾರ್ಯಕ್ರಮ ಅಂಥೇಳಿ ದಸರಾ ಸಂದರ್ಭದಲ್ಲಿ ಬಡಗಬೆಲ್ಲೂರಿನ ಶಾರದಾ ಮೆರವಣಿಗೆಯಲ್ಲಿ ಕೂಡ ಆ ಶಾರದಾ ಮಾತೆಯ ಪ್ರತಿಮೆಯನ್ನು ಅವರು ಮತ್ತು ಅವರ ಅಣ್ಣನ ಪಿಕಪ್ ಪಿಕಪ್ ಗಾಡಿಯಲ್ಲಿ ಶೋಭಾಯಾತ್ರೆಯನ್ನು ಮಾಡಿಕೊಂಡು ಬಡಗಬೆಲ್ಲೂರಿನಿಂದ ಫಲ್ಗುಣಿ ನದಿಗೆ ಬರುವಂಥ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಒಂದು ಏನು ಕುಡಿಯುವ ಏನು ಪಾನಕದ ವ್ಯವಸ್ಥೆ ಆಗಿರ್ಬೋದು, ಇದನ್ನೆಲ್ಲ ಭಾಳ ಅವರು ಅವರ ಮತ್ತು ತಂಡ ಎಲ್ಲರೂ ಸೇರಿಕೊಂಡು ಸೌಹಾರ್ದತೆಯಿಂದ ಮಾಡ್ತಾಯಿದ್ರು. ನಾವು ನೋಡಿದ್ದೇವೆ, ನಾವು ಆ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದೇವೆ. ಇಂಥವರನ್ನು ನಾವು ಮೊನ್ನೆ ತಾನೇ ಕಳ್ಕೊಂಡಿದ್ದೇವೆ. ಇದು ಇಂಥ ಪರಿಸ್ಥಿತಿ ಯಾವ ಮಕ್ಕಳಿಗೂ ಬರಬಾರ್ದಿತ್ತು. ಇಂಥ ಅನಾಥ ಏನು ಅಮಾಯಕ ಯುವಕರನ್ನು ಈ ರೀತಿ ಮಾಡುವಂಥದ್ದು ಇದು ಪರಮಾತ್ಮ ಮೆಚ್ಚಲಾರದ ವ್ಯವಸ್ಥೆ. ಇವತ್ತು ನೋಡಿ, ರಕ್ತದಾನ ಮಾಡುವಂಥ ಸಂದರ್ಭ ಜಾತಿ ಹಲವಾರು ಆಗಿರ್ಬೋದು, ಧರ್ಮ ಹಲವಾರು ಇರ್ಬಾರ್ದು ಆಗಿರ್ಬೋದು, ಆದರೆ ರಕ್ತ ಮಾನವನಲ್ಲಿರುವಂಥದ್ದು ಒಂದೇ, ಕೆಂಪು ರಕ್ತ. ಈ ಪ್ರಕೃತಿಯಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳು ಕೂಡ ಇದ್ದಾವೆ, ಅದಕ್ಕೂ ಕೂಡ ರಕ್ತದಲ್ಲಿ ಬದಲಾವಣೆ ಇಲ್ಲ. ಅಂಥ ಕಾರ್ಯಕ್ರಮದಲ್ಲಿ ನಮ್ಮ ರೈಮಂಡ್ರವರು ರಕ್ತ ಕೊಡುವ ಸಂದರ್ಭದಲ್ಲಿ ಅವರ ರಕ್ತವನ್ನಲ್ಲದೆ ಅವರ ಸ್ನೇಹಿತರನ್ನು ಎಲ್ಲ ಕೂಡ್ಕೊಂಡು ಎಲ್ಲೆಲ್ಲೂ ಏನೇನು ಕಷ್ಟ ಇದೆಯಾ ಪಕ್ಕ ಎಮರ್ಜೆನ್ಸಿಯಾಗಿ ರಕ್ತದಾನ ಅವರು ಮಾಡಿ ಮತ್ತೊಬ್ಬರನ್ನು ಮಾಡಿಸಿ ಇಂಥ ಒಳ್ಳೆ ಕಾರ್ಯಗಳನ್ನು ಮಾಡಿದಂಥ ಆ ಕೀರ್ತಿ ಬಂಟ್ವಾಳ ತಾಲೂಕಿನ ಬಡಗಬೆಲ್ಲೂರಿನ ಈ ಕೊಳತಮಜಲು ಗ್ರಾಮಕ್ಕೆ ಸಲ್ಲುತ್ತೆ ಅಂತೇಳಿಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇಂಥ ಒಬ್ಬ ಯುವಕರನ್ನು ನಾವು ಎಲ್ಲ ಕಳ್ಕೊಂಡಿದ್ದೇವೆ. ನಮ್ಮ ಬಡಗಬೆಲ್ಲೂರಿಗೆ ಇದು ತುಂಬಲಾರದ ನಷ್ಟ. ಬರೇ ಮುಸ್ಲಿಂ ಧರ್ಮಕ್ಕೆಲ್ಲ, ಎಲ್ಲ ಜಾತಿ ಧರ್ಮದವರಿಗೆ ರೈಮಂಡ್ರ ಬಗ್ಗೆ ಯಾರನ್ನು ಕೇಳಿದ್ರು ಕೂಡ ಎಲ್ಲರೂ ನನ್ನ ಮನೆಯ ಮಗ ಅಂತೇಳಿ ಇವತ್ತು ಕೂಗಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂತೇಳಿದರೆ ಅವರ ಕೈಯಿಂದ ಏನೇ ಯಾವ ರೂಪದಲ್ಲಿ ಕೂಡ ಯಾವ ಸಂದರ್ಭದಲ್ಲಿ ಕೂಡ ಏನೆಲ್ಲ ಸಹಾಯ ಮಾಡಿದರೆ ಅಂತೇಳಿ ಅವರಿಗೆ ಮಾತ್ರ, ಅವರಿಗೆ ಅವರು ನಂಬಿರತಕ್ಕಂಥ ದೇವರಿಗೆ ಮಾತ್ರ ಗೊತ್ತಿರ್ಬೋದು. ಯಾಕೆಂತೇಳಿದರೆ ಎಡ ದ ಬಲಕೈಯಲ್ಲಿ ಕೊಟ್ಟವಂಥದ್ದನ್ನು ಎಡಕೈಗೆ ಗೊತ್ತಾಗಬಾರ್ದು ಅಂತೇಳಿ ಹೇಳ್ತಾರಲ್ಲ, ಆ ಒಂದು ವ್ಯಕ್ತಿತ್ವ ಇದ್ದರೆ ಅದು ರೈಮಂಡ್ರವರಿಗೆ ಮಾತ್ರ. ಅಂಥವರನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಇಂಥ ಪರಿಸ್ಥಿತಿ ನಮ್ಮ ಕೊಳತಮಜಲಿಗೆಲ್ಲ, ಬಂಟ್ವಾಳ ತಾಲೂಕಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಸೌಹಾರ್ದತೆಯಿಂದ ಬದುಕು ಬಾಳಬೇಕು. ಯಾಕೆ ಯಾಕೆಂತೇಳಿದರೆ ನನಗೊಂದು ನೆನಪ ನೆನಪಾಗುತ್ತೆ. ನಾನು ಬಾಲ್ಯದ ಬದುಕಲ್ಲಿ ಇರುವಾಗಲೇ, ನನಗೂ ಈಗಲೂ ಕೂಡ ಐವತ್ತ ಆರು ವರ್ಷ ಪ್ರಾಯ ಆಯಿತು. ನನ್ನ ಬಾಲ್ಯದ ಸಂದರ್ಭದಲ್ಲಿ ಯಾವೇ ಜಾತಿ ಧರ್ಮ ಇಲ್ಲದೆ ನಾವು ಎಲ್ಲ ಎಲ್ಲರೊಟ್ಟಿಗೆ ಸೌಹಾರ್ದತೆಯಿಂದ ಬದುಕು ಬಾಳಿದವರು. ಯಾಕೆಂತೇಳಿದರೆ ಬೇರೆ ಬೇರೆನೆಲ್ಲ ನಮ್ಮ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಒಂದು ತಿಂಗಳ ಜಾತ್ರೆ ಆಗ್ತಾಯಿದೆ. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ಐದು ದಿನದ ಚೆಂಡು ಒಂದು ಕಾರ್ಯಕ್ರಮ ಇದೆ, ಚೆಂಡು ಜಾತ್ರೆ, ಐದು ದಿನದ ಜಾತ್ರೆ. ಅದರಲ್ಲಿ ಆವಾಗ ನನಗೆ ಗೊತ್ತಿದ್ದಾಗೆ ಯಾವ ಧರ್ಮ ಬರ್ ಬರಬಾರ್ದು ಚೆಂಡಿನ ಕಂಡಕ್ಕೆ, ಯಾವ ಗದ್ದೆಗೆ ಬರಬಾರ್ದು, ಯಾವ ಧರ್ಮ ಬರಬಾರ್ದು ಅಂತೇನಿರಲಿಲ್ಲ. ಥೋಮಸರು ಚೆಂಡು ಆಡ್ತಾಯಿದ್ದರು, ಹಸನಬ್ಬರು, ಹುಸೇನಕ್ಕನರವರು ಎಲ್ಲರೂ ದ ಎಲ್ಲ ಧರ್ಮದ ವಿಶ್ವನಾಥನವರು ಎಲ್ಲರೂ ಸೇರಿಕೊಂಡು ಒಂದು ತಾಯಿಯ ಮಕ್ಕಳಾಗಿ ಆ ಪೊಳಲಿ ಜಾತ್ರೆಯಲ್ಲಿ ಚೆಂಡನ್ನು ಏನು ಆಟ ಆಡುವಂಥ ಒಂದು ಸನ್ನಿವೇಶ ಇತ್ತು. ಇದು ಯಾವ ರೀತಿಯಲ್ಲಿ ಬದಲಾವಣೆ ಆಯಿತಾ, ಯಾವ ಸಂದರ್ಭದಲ್ಲಿ ಬದಲಾವಣೆ ಆಯಿತಾ, ಇದಕ್ಕೆ ಕಾರಣ ಏನು ಗೊತ್ತಿಲ್ಲ. ಹಾಗಾದರೆ ಈ ಮಣ್ಣಲ್ಲಿ ನಾವು ಎಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ, ಎಲ್ಲರೂ ಈ ಮಣ್ಣಿಗೆ ಮ ತ ಮಣ್ಣಿನ ಮಕ್ಕಳಾಗಿ ನಾವು ಹೋಗಬೇಕು. ಆವಾಗ ನಮ್ಮ ಸೌಹಾರ್ದತೆ ಒಳ್ಳೆ ರೀತಿಯಲ್ಲಿ ಉಳಿದರೆ ಮಾತ್ರ ನಾವು ಆ ಈ ಮಣ್ಣಿಗೆ ನಾವು ಯಾವಾಗ ದಫನ ಆಗ್ತೇವೋ ಆ ಮಣ್ಣು ಆವಾಗ ನಮ್ಮನ್ನು ಸ್ವೀಕಾರ ಮಾಡುತ್ತೆ. ನಾವು ಯಾವಾಗಲೂ ಕೆಡ ಕಿಡಿಗೇಡಿಗಳಾಗಿ, ಏನು ಪಗೆಮಾನಿಗಳಾಗಿ, ಮತ್ತೊಬ್ಬರಿಗೆ ದುಶ್ಮನಗಳಾಗಿ ಈ ಮಣ್ಣಿಗೆ ಹೋದರೆ ಖಂಡಿತ ಈ ಮಣ್ಣು ಕೂಡ ನಮ್ಮನ್ನು ಶ್ರಮಿಸಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಅವರ ಹೆಂಡತಿ ಮಕ್ಕಳಿಗೆ ಮತ್ತು ತಂದೆ ತಾಯಿಯವರಿಗೆ, ಕುಟುಂಬದವರಿಗೆ, ಸಮುದಾಯದವರಿಗೆ, ಎಲ್ಲ ಈ ಊರಿನವರಿಗೆ ಈ ದುಃಖವನ್ನು ಸಹಿಸುವಂಥ ಶಕ್ತಿ ಈ ಪರಮಾತ್ಮ ಅವರಿಗೆಲ್ಲರಿಗೂ ಕರುಣಿಸಲಿ. ಇವತ್ತು ಅವರ ಹೆಸರಲ್ಲಿ ಏನು ರಕ್ತದಾನ ಆಗ್ತಾ ಇದೆಯಾ, ಈ ರಕ್ತದಾನದಿಂದ ಎಲ್ಲರ ಜೀವವನ್ನು ಉಳಿಸುವಂಥ ಈ ಕೆಲಸ ಕಾರ್ಯಗಳನ್ನು ನಾವು ಕೊಳತಮಜಲಿನ ಯುವಕರು ಮಾಡಬೇಕು. ಇನ್ನು ಮುಂದೆ ಈ ಕೊಳತ್ತಮಜಲು ಪರಿಸರದಲ್ಲಿ, ಈ ಗ್ರಾಮದಲ್ಲಿ, ಈ ತಾಲೂಕಲ್ಲಿ ಹಲವಾರು ರೈಮಂಡ್ರು ಅಂತ ಯುವಕರು ಬರಬೇಕು. ಎಲ್ಲರ ಸೌಹಾರ್ದತೆಯನ್ನು ಕಟ್ಕೊಂಡು, ಸೌಹಾರ್ದತೆಯನ್ನು ಉಳಿಸ್ಕೊಂಡು ರೈಮಂಡ್ರ ಏನು ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡುವಂಥ ಕೆಲಸ ನಮ್ಮಿಂದ ಆಗಬೇಕಂತೇಳಿ ನನ್ನ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.